ಶ್ರೀ ಗೋಸಾವಿ ಯುವಕ ಮಂಡಳಿ ಲಕ್ಷ್ಮೇಶ್ವರ ಇವರ ವತಿಯಿಂದ ಗಣೇಶನ ವಿಸರ್ಜನೆ ಕಾರ್ಯಕ್ರಮ. ಬಾಳಪ್ಪ ಗೋಸಾವಿ ಇವರ ನೇತೃತ್ವದಲ್ಲಿ ಲಕ್ಷ್ಮೇಶ್ವರದ ಪ್ರಮುಖ ಬೀದಿಗಳಲ್ಲಿ ಗಣೇಶನ ಮೆರವಣಿಗೆ ಡಿಜೆ ಮುಖಾಂತರ ಗೋಸಾವಿ ಸಮಾಜದ ಯುವಕ ಯುವತಿಯರು ಡಿಜೆಗೆ ಹೆಜ್ಜೆ ಹಾಕುವುದರೊಂದಿಗೆ ವಿಜೃಂಭಣೆಯಿಂದ ಗಣೇಶನನ್ನ ಬೀಳ್ಕೊಡಲಾಯಿತು. ದೇಸಳ್ಳಿ ಹಂದಿಗನೂರು ವ್ಯಾಪ್ತಿಯಲ್ಲಿ ಹರಿದು ಬರುವ ತುಂಗಾ ನದಿಯಲ್ಲಿ ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ಗಣೇಶನ ವಿಸರ್ಜನೆ ಮಾಡಲಾಯಿತು. ಲಕ್ಷ್ಮೇಶ್ವರ ಪಟ್ಟಣದ ಸರ್ವ ಜನತೆಗೂ ಒಳಿತಾಗಲೆಂದು ತುಂಗಾ ನದಿಯಲ್ಲಿ ಗಣೇಶನ ವಿಸರ್ಜನೆ ಮಾಡಿದ ಗೋಸಾವಿ ಸಮಾಜದವರು. ವಿಸರ್ಜನೆ ವೇಳೆಯಲ್ಲಿ ವಾಸು ಗೋಸಾವಿ, ಶಿವರಾಜ್, ದಾದಪ್ಪ, ರಾಮು ಸೇರಿದಂತೆ ಗೋಸಾವಿ ಸಮಾಜದ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ. ಈ ಗುರು ಹಿರಿಯರು ಈ ಊರಿನವರಿಗೆ ಪಾದಕ್ಕೆ ನಮಸ್ಕಾರ. ನಾನು ಈ ಊರಾಗ ಕೆಲವೊಂದು ಕಲಾಗಳನ್ನು ಮಾಡಿರ್ತೀನಿ, ಹೊರಗಡೆ ಕೊಟ್ಟಿರ್ತೀನಿ, ಇದ್ದೂರಾಗೂ ಕೊಟ್ಟಿರ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಅಂಥದ್ದು ಭಾವನೆಗಳು ಇಟ್ಟುಕೊಂಡು ಒಂದು ಕಲ್ಯಾಣ ಆಗಲಿ ಅಂತ ದೇವ್ರ ಕಡೆ ನಾವು ಬೇಡ್ಕೊಳ್ಳೋದು. ಹಾಗೂ ಈ ಊರಿನವ್ರಿಗೂ ನಮ್ಮನ್ನು ಪ್ರೋತ್ಸಾಹ ಕೊಟ್ಟಾರವರು, ನಮ್ಗೆ ಬಹಳಷ್ಟು ಅನುಕೂಲ ಮಾಡ್ಯಾರ ಅಂತ ನಾವು ಅವರಿಗೆ ಪಾದಕ್ಕೆ ಋಣಿಯಾಗಿರ್ತೀವಿ. ಮತ್ತು ದಯಮಾಡಿ ನಾವು ಕೋಪ ಮಾಡಬ್ಯಾಡ್ರಿ, ಇವರು ನಮ್ಮ ಗಣೇಶನ ಹೊರಗಡೆ ಹೋಗಿ ವಿಸರ್ಜನೆ ಮಾಡ್ತಾರ ಅಂತ ದಯಮಾಡಿ ಕೋಪ ಮಾಡಬ್ಯಾಡ್ರಿ. ನಾ ಯಾಕೆ ಮಾಡ್ತೀನಿ ಅನ್ನುವಂಥದ್ದು ನನಗೆ ಗೊತ್ತು. ಅರ್ಥಾತ್ ಇದು ಒಂದರ ಹೋಗಲಿ, ಪವಿತ್ರ ಸ್ಥಾನದಾಗ ಇದು ಒಂದು ವಿಸರ್ಜನೆ ಆಗಲಿ ಹಾಗೂ ರೈಟ್ ಟೈಮು ಅಂದ್ರೆ ಒಳ್ಳೆಯ ಮುಹೂರ್ತದಾಗ ಆಗಲಿ ಅಂತ ನಮ್ಮ ಅಭಿಪ್ರಾಯ. ಒಳ್ಳೆಯ ಮುಹೂರ್ತದಾಗ ನಾವು ಕಳಿಸೋಣ ಅಂತ. ಯಾಕಂದ್ರೆ ನಮ್ಮ ಊರಿಗೆನ ಒಂದು ಒಳ್ಳೇದು ಆಗಲಿ ಅಂತ ನಾ ಭಾವನೆ ಮಾಡ್ತೀನಿ. ನಾ ಮಾತು ಎರಡು ಮಾತು ಮುಗಿಸ್ತೀನಿ.
ನಮಸ್ಕಾರ. ಈ ಲಕ್ಷ್ಮೇಶ್ವರದ ಈರಂದ ಬಸ್ತಿಕೆರೆಯ ಮತ್ತು ವೀರಭದ್ರದೇವರ ಗುಡಿ ಎದುರುಗಡೆ ಇರುವಂಥ ಶ್ರೀ ಯುತ ಬಾಳಪ್ಪನವರು ಗೋಸಾವಿ ಸುಮಾರು ನಲವತ್ತ ನಾಲ್ಕು ನಲವತ್ತೈದು ವರ್ಷದಿಂದ ಈ ಗಣಪತಿಯನ್ನು ಇಡ ಇಲ್ಲಿ ಇಡಾಕತ್ತಾರ. ಸೊ ಅವರು ಕರೆಕ್ಟ್ ಒಳ್ಳೆ ಟೈಮ್ಗೆ ಆ ಟೈಮ್ಗೆ ಸ್ಥಾಪನೆ ಮಾಡ್ತಾರೆ ಮತ್ತು ರೈಟ್ ಟೈಮ್ಗೆ ಅದನ್ನು ಕಳಿಸೋ ಒಂದು ವಿಚಾರ ಮಾಡ್ತಾರೆ. ಅದು ಕಳಿಸೋ ಮುಂದೆ ತುಂಗಭದ್ರಾ ನದಿ ನೀರಿಗೆ ಕಳಿಸ್ತಾರೆ, ಹೊಳಿಗೆ ಕಳಿಸ್ತಾರೆ. ಅವರು ಯಾವುದೇ ಥರ ಒಂದು ಬಾವಿಗೆ ಹಾಕೋದಾಗಲಿ ಇದಾಗಲಿ ಮೊದಲಿಂದ ಮಾಡೋದಿಲ್ಲ. ಹರಿಯುವಂಥ ನೀರಿಗೆನ ಅದನ್ನು ವಿಸರ್ಜನೆ ಮಾಡ್ತಾರೆ. ಅದಲ್ಲದೆ ಮತ್ತು ಈ ದೀಪಾವಳಿಗೆ ಸದೇ ದುರ್ಗಾ ಪೂಜೆದ ಒಂಬತ್ತು ದಿವಸದ್ದು ಅನುಷ್ಠಾನನೂ ಮಾಡ್ತಾರೆ. ಅದು ಒಂದು ವಿಶೇಷತೆ ಅವರಲ್ಲಿ ಪ್ರತಿ ವರ್ಷದಿಂದ ನಡ್ಕೊತ ಬಂದೈತಿ. ಈಗ ಅವ್ರು ನಡೆಸ್ಕೊಂತ ಬರ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅಂಥೇಳಿ ಪ್ರತಿ ವರ್ಷವೂ ದುರ್ಗಾದೇವಿದ ಒಂಬತ್ತು ದಿವಸದ ಅದನ್ನು ಪೂಜೆ ಮಾಡ್ತಾರೆ. ಈ ಗಣಪತಿಯನ್ನು ಒಂದು ವಿಶೇಷವಾದ ಕಲಾ ಐತೆ ಅವ್ರ ಹತ್ರ. ಮತ್ತು ರಾಜ್ಯ ಪ್ರಶಸ್ತಿ ವಿಜೇತರೂ ಆಗಿರ್ತಾರೆ ಅವರು.